ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮ ಮನೆಯಲ್ಲಿ ಒಂದು ದೈವಶಕ್ತಿ ಇದೆ, ದೈವಶಕ್ತಿ ನಿಮ್ಮ ಮನೆಯನ್ನು ರಕ್ಷಣೆ ಮಾಡ್ತಾ ಇದೆ ಅಂತ ಹೇಳಿದ್ರೆ ಈ ಒಂದು ಸಂಕೇತಗಳು ನಿಮಗೆ ಆಗಾಗ್ಗೆ ಕಂಡುಬರುತ್ತೆ. ಆ ಒಂದು ಸಂಕೇತಗಳು ಯಾವುದು ಅಂತ ನೋಡೋಣ. ಒಂದು ಪೂಜಾ ಕೋಣೆಯಲ್ಲಿ ನೀವು ಪೂಜೆ ಮಾಡಬೇಕಾದ್ರೆ ಸಮಯದಲ್ಲಿ ದೇವ್ರ ಫೋಟೋ ಇಟ್ಟಿರುವಂಥ ಹೂವು ಕೆಳಗಡೆ ಬಿತ್ತು ಅಂತ ಹೇಳಿದ್ರೆ ಅದು ಒಂದು ಸಂಕೇತ ಅಂತ ತಿಳ್ಕೊಬೇಕು. ದೇವರು ನಿಮ್ಗೆ ಯಾವುದೋ ಒಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ ಅಂತ ಅದರ ಅರ್ಥ. ನೀವು ಪೂಜೆ ಆದ ನಂತರ ಯಾವುದೋ ಒಂದು ಕೋರಿಕೆಯನ್ನು ಇಟ್ಟಿರ್ತೀರ, ಏನೋ ಒಂದು ಅಳಲನ್ನು ದೇವರಲ್ಲಿ ತೋಡ್ಕೊಂಡಿರ್ತೀರ, ಅದು ನೆರವೇರುತ್ತೋ ನೆರವೇರೋದಿಲ್ವೋ ಅನ್ನೋ ಒಂದು ಸಂಕೇತವನ್ನು ದೇವರು ಈ ಮುಖಾಂತರ ನಿಮಗೆ ಕೊಡ್ತಾ ಇರ್ತಾನೆ. ಅದು ಬಲಗಡೆಗೋ ಎಡಗಡೆಗೋ ಬಿದ್ದಿದ್ದೆ ಆದರೆ ಅದು ಒಂದು ಸೂಚನೆ ಅಂತ ನೀವು ತಿಳ್ಕೊಬೋದು. ನಿಮ್ಮ ಮನೆಯಲ್ಲಿ ಆ ಒಂದು ದೈವಶಕ್ತಿ ನಿಮಗೆ ಈ ಒಂದು ಸಂಕೇತವನ್ನು ಕೊಡ್ತಾ ಇದೆ ಅಂತ ಇದರರ್ಥ. ಇನ್ನು ಎರಡನೇದಾಗಿ, ಪೂಜಾ ಮಾಡಬೇಕಾದ್ರೆ, ಪೂಜೆ ಸಲ್ಲಿಸಬೇಕಾದ್ರೆ ಗೊತ್ತಿಲ್ಲದೇನೆ ಕಣ್ಣಲ್ಲಿ ನೀರು ಅನ್ನೋದು ಬರುತ್ತೆ. ಕೆಲವರಲ್ಲಿ ನೀವು ಗಮನಿಸಿರ್ಬೋದು, ಪೂಜೆ ಮಾಡೋ ಸಮಯದಲ್ಲಿ ಪೂಜೆ ಆದ ನಂತರ ಕಣ್ಣಲ್ಲಿ ಒಂದು ನೀರು ತುಂಬಿಕೊಳ್ಳುತ್ತೆ. ಇದರ ಅರ್ಥ ಏನು ಅಂತ ಹೇಳಿದ್ರೆ, ನಿಮಗೆ ಒಂದು ನಿಮ್ಮ ಮನೆಯಲ್ಲಿ ನೆಲೆಸಿರುವಂಥ ಒಂದು ದೈವಶಕ್ತಿಗೆ ಒಂದು ಅವಿನಾಭಾವ, ಒಂದು ಅನುಬಂಧ ಇದೆ ಅಂತ, ದೈವಶಕ್ತಿ ನಿಮ್ಮನ್ನು ಕಾಯ್ತಾ ಇದೆ, ರಕ್ಷಣೆ ಮಾಡ್ತಾ ಇದೆ ಅಂತ ಅದರ ಅರ್ಥ. ಪೂಜಾ ಸಮಯದಲ್ಲಿ ಆ ಒಂದು ಅನುಬಂಧ ಏನಿದೆ ಅದು ನಿಮ್ಮ ಕಣ್ಣಿನಲ್ಲಿ ನೀರಿನ ಮುಖಾಂತರ ಹೊರಗಡೆ ಬರ್ತಾ ಇದೆ. ಈ ಒಂದು ಸಂಕೇತವನ್ನು ದೈವಶಕ್ತಿಯೇ ನಿಮಗೆ ಕೊಡ್ತಾ ಇದೆ ಅಂತ ಅದರ ಅರ್ಥ. ಇನ್ನು ಮುಂದಿನದು ನೋಡೋದಾದರೆ, ಕೆಲವರು ಪ್ರತಿನಿತ್ಯ ಒಂದು ಧೂಪವನ್ನು ಮನೆಯಲ್ಲಿ ಹಾಕ್ತಾ ಇರ್ತಾರೆ. ಕೆಲವರು ವಾರದಲ್ಲಿ 2 ದಿನ ಅಥವಾ 1 ದಿನ ಧೂಪವನ್ನು ಹಾಕ್ತಾ ಇರ್ತಾರೆ. ಈ ರೀತಿ ನೀವು ಧೂಪವನ್ನು ಹಾಕದೇ ಇರುವಂಥ ಒಂದು ಸಂದರ್ಭದಲ್ಲೂ ಸಹ ಮನೆಯಲ್ಲಿ ಆ ಒಂದು ಸುಗಂಧಭರಿತವಾದ ವಾಸನೆ ಅನ್ನೋದು ಮನೆಯಲ್ಲಿ ಬರ್ತಾ ಇರುತ್ತೆ. ಆ ರೀತಿ ನೀವು ಧೂಪ ಹಾಕದೇ ಇದ್ದಾಗಲೂ ಅದೇ ಸುಗಂಧಭರಿತವಾದ ವಾಸನೆ ನಿಮಗೆ ಒಂದು ಫೀಲ್ ಆಗ್ತಾ ಇದೆ, ಬರ್ತಾ ಇದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಒಂದು ದೈವಶಕ್ತಿ, ಪಾಸಿಟಿವಿಟಿ ಅನ್ನೋದು ನಿಮ್ಮ ಮನೆಯಲ್ಲಿ ಇದೆ ಅಂತ ನೀವು ತಿಳ್ಕೊಬೋದು. ಇದು ಒಂದು ದೈವಶಕ್ತಿಯ ಸಂಕೇತ. ಆ ಒಂದು ವಾಸನೆ ಸಾಂಬ್ರಾಣಿ ಬತ್ತಿದಾಗಿರ್ಬೋದು, ಕರ್ಪೂರದ್ದಾಗಿರ್ಬೋದು, ಸುಗಂಧಭರಿತವಾದ ಹೂಗಳದ್ದಾಗಿರ್ಬೋದು, ಯಾವುದೇ ಒಂದು ಪೂಜೆಗೆ ಸಂಬಂಧಿಸಿದ ವಸ್ತುವಿನ ಸುಗಂಧಭರಿತವಾದ ಒಂದು ಘಮ್ಮೆನಿಸುವಂಥ ವಾಸನೆ ಆಗಿರ್ಬೋದು. ಈ ರೀತಿ ನಿಮಗೆ ಬರ್ತಾ ಇದ್ದರೆ ಖಂಡಿತವಾಗ್ಲೂ ಒಂದು ದೈವಶಕ್ತಿ, ಪಾಸಿಟಿವಿಟಿ ಅನ್ನೋದು ನಿಮ್ಮ ಮನೆಯಲ್ಲಿ ನೆಲೆಸಿದೆ ಅಂತ ಅದರ ಅರ್ಥ. ಇನ್ನು ನೀವು ಮನೆಯಲ್ಲಿ ಶ್ರದ್ಧಾ ಭಕ್ತಿಯಿಂದ ನಿಮ್ಮ ಇಷ್ಟ ದೇವರನ್ನು ಪೂಜೆ ಮಾಡ್ತಾ ಇರ್ತೀರ. ಆ ಒಂದು ಸಮಯದಲ್ಲಿ ಯಾರೋ ಮುತ್ತೈದೆಯರು, ನಿಮ್ಮ ಪಕ್ಕದ ಮನೆಯವರು, ನಿಮ್ಮ ನೆಂಟರೋ ಇಷ್ಟರೋ, ಆ ಸಮಯದಲ್ಲಿ ಮುತ್ತೈದೆಯರು ಅಥವಾ ಸುಮಂಗಲಿಯರು ನಿಮ್ಮ ಮನೆಗೆ ಬಂದರು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದೊಂದು ಶುಭ ಶಕುನ. ಅವರನ್ನು ಪೂಜೆ ಮುಗಿಯೋವರೆಗೂ ಕೂರಿಸಿ, ಪೂಜೆಯಾದ ನಂತರ ಅರಿಶಿನ ಕುಂಕುಮ ಒಂದು ಹೂವನ್ನು ಕೊಟ್ಟು ಆಶೀರ್ವಾದವನ್ನು ಪಡ್ಕೊಳ್ಳಿ. ನೀವು ಮಾಡ್ತಾ ಇರುವಂಥ ಪೂಜೆ ಖಂಡಿತವಾಗ್ಲೂ ಆ ಒಂದು ತಾಯಿಗೆ, ಆ ದೇವರಿಗೆ ಇಷ್ಟ ಆಗಿ ಅವರೇ ಆ ತಾಯಿಯ ಒಂದು ಆ ಗೃಹಿಣಿಯ ರೂಪದಲ್ಲಿ ಬಂದಿರ್ತಾರೆ ಅಂತ ಇದರ ಅರ್ಥ. ಖಂಡಿತವಾಗ್ಲೂ ಅವ್ರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ಆಶೀರ್ವಾದ ತಗೊಳ್ಳಿ. ಇನ್ನು ಮುಂದಿನದು ನೋಡೋದಾದರೆ, ಬೆಳಗ್ಗೆ ಪೂಜಾ ಸಮಯದಲ್ಲಾದರೂ ಅಥವಾ ಸಂಜೆ ದೀಪ ಅಂಟಿಸುವಂಥ ಸಮಯದಲ್ಲಾದರೂ ಆಗ್ಬೋದು, ಯಾರಾದರೂ ಬಂದು ಗೊತ್ತಿರೋರು ಗೊತ್ತಿಲ್ಲದೆ ಇರೋರು ಸ್ವಲ್ಪ ತಿನ್ನೋದಕ್ಕೇನಾದರೂ ಕೊಡಿ ಅಥವಾ ಸ್ವಲ್ಪ ತಿಂಡಿ ತಗೊಳ್ಳೋದಕ್ಕೆ ಕಾಸು ಕೊಡಿ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ನೀವು ನಿಮಗೆ ಕೈಲಾದ ಸಹಾಯವನ್ನು ಅವ್ರಿಗೆ ಮಾಡಿ ಕಳಿಸ್ಬೇಕು. ಇದು ಸಹ ನಿಮ್ಮ ಮನೆಯಲ್ಲಿ ಒಂದು ದೈವಶಕ್ತಿ ಇದೆ, ಪಾಸಿಟಿವಿಟಿ ಅನ್ನೋದು ಇದೆ ಅನ್ನೋದರ ಸಂಕೇತ. ಪೂಜಾ ಸಮಯದಲ್ಲಿ ಯಾರಾದರೂ ಬಂದು ಏನಾದರೂ ಕೇಳಿದ್ರೆ ಖಂಡಿತವಾಗ್ಲೂ ನಿಮಗೆ ಕೈಲಾದಷ್ಟು ಸಹಾಯವನ್ನು ಮಾಡಿಯೇ ಕಳಿಸಿ. ಇನ್ನು ನೀವು ಪೂಜಾ ಸಮಯದಲ್ಲಿ ಪೂಜೆಗೆ ಒಂದು ದಾಸವಾಳನೋ ಗುಲಾಬಿನೋ ಸೇವಂತಿನೋ ಇಟ್ಟು ಪೂಜೆಯನ್ನು ಮಾಡ್ತಾ ಇರ್ತೀರ. ಆ ಸಮಯದಲ್ಲಿ ಒಂದು ಚಿಟ್ಟೆನೋ ಅಥವಾ ಒಂದು ಗಿಳಿನೋ ನಿಮ್ಮ ಮನೆ ಹತ್ರ ಮನೆ ಒಳಗಡೆ ಬಂತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದೊಂದು ಶುಭ ಶಕುನ, ಒಂದು ದೈವಶಕ್ತಿ ಇದೆ ಅನ್ನೋದಕ್ಕೆ ಅದು ಒಂದು ನಿದರ್ಶನ ಅಂತ ಹೇಳ್ಬೋದು. ಇನ್ನು ನೀವು ಪೂಜೆ ಮಾಡಿರುವಂಥ ಹೂಗಳಿಗಾಗಿರ್ಬೋದು, ಅದರ ಮೇಲೆ ಚಿಟ್ಟೆ ಕೂತ್ಕೊಂಡು ಮಕರಂದವನ್ನು ಹೀರ್ತಾ ಇದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ದೇವರಿಗೆ ನೀವು ಮಾಡಿರುವಂಥ ಪೂಜೆ ಒಂದು ಇಷ್ಟ ಆಗಿದೆ ಅಂತ ಅದರ ಸಂಕೇತ. ಈ ರೀತಿ ನಿಮಗೆ ಯಾವುದಾದ್ರೂ ಸಂಕೇತಗಳು ಕಂಡು ಬಂದಿದ್ದೇ ಆದರೆ ಅದನ್ನು ಖಂಡಿತವಾಗ್ಲೂ ತಿಳಿಸಿ. ಎಲ್ಲರಿಗೂ ನಮಸ್ಕಾರ.